ಓಯ್ ನಾಗರಾಜ, ಏನ್ ಮಾಡ್ತಾ ಇದೀಯಾ? ಬಾರೋ, ಊರಾಗೆಲ್ಲ 500 500 ಕೊಡ್ತಾವ್ರೆ, ಗಂಡಾಳಿಗೆ 600 ರೂಪಾಯಿ, ಎಣ್ಣೆ, ಕುಕ್ಕರು, ಹೆಂಗ್ಸ್ರಿಗೆ ಸೀರೆ ಎಲ್ಲ ಕೊಡ್ತಾವ್ರೆ. ಇಲ್ಲೇನ್ ಮಾಡ್ತಿದ್ಯಾ? ಬಾರೋ, ಹೋಗ್ ಬರೋಣ. ನೋಡ್ಲಾ ಇಲ್ಲಿ, ನಾನು ನೋಡಕ್ ಬಂದಿದ್ದೀನಿ.
ಏ, ಯಾ 500 ಬೇಡ, ಯಾ ಟ್ರ್ಯಾಕ್ಟರ್ ಬೇಡ, ಹೋಗ.
ಏ ಬಾರ ಮರೆಯ, ನಿನ್ಗೆ 700 ಕೊಡಿಸ್ತೀನಿ ಬಾರೋ, 700 ಕೊಡಿಸ್ತೀನಿ, ಎಣ್ಣೆ ಕೊಡಿಸ್ತೀನಿ ಬಾರೋ, ಇನ್ನು ಅದಕ್ಕಿಂತ ಬೇಕೇನೋ?
ಯಾ 700 ಬೇಡ, ಎಣ್ಣೆನೂ ಬೇಡ. ಬೆಳಗ್ಗೆ ಹೊತ್ತು 8 ಅವರ್ ಕರೆಂಟ್ ಕೊಡಕ್ಕೆಲ್ಲ ಬಡ್ಡೆಕ್ಳಿಗೆ, ಅವ್ರಿಗೆ ದಿನ ನಾನೇ 700 700 ಕೊಡ್ತೀನಿ ಬಡ್ಡೆಕ್ಳಿಗೆ. ರಾತ್ರಿ ಹೊತ್ತು 3 ಗಂಟೆ ಕರೆಂಟ್ ಕೊಡ್ತಾರೆ, 30 ಸರಿ ಕರೆಂಟ್ ತೆಗಿತಾರೆ. ಇಲ್ಲಿ ಕತ್ಲೆಗೆ 3 ಗಂಟೆಗೆ ಇಲ್ಲಿ ಏನು ಆ ಹುಳ ಉಪ್ಪುಡಿ ಚೋಳಿ ಎಲ್ಲ ಬರ್ತವೆ. ಅವು ಕಡಿಸ್ಕೊಂಡು ಮೊನ್ನೆ ಆಸ್ಪತ್ರೆಗೆ ಸಾವಿರಾರು ರೂಪಾಯಿ ಖರ್ಚು ಮಾಡಿದೀನಿ. ಬಡ್ಡೆಕ್ಳು 3 ಗಂಟೆ ಕರೆಂಟ್ ಕೊಡ್ತಾರೆ, ಕಾಫಿ ಮುಂಡತ್ತವು. ಬೆಳಗ್ಗೆ 8 ಅವರ್ ಕರೆಂಟ್ ಕೊಡಕ್ ಕೇಳ, ಯಾವನವನ್ 500 ರೂಪಾಯಿ ಕೊಟ್ಟು ಕರ್ಕೊಂಡು ಹೋಗ ನಿನ್ನ, ನಾನೇ ಕೊಡ್ತೀನಿ ಕಣ್ಲ ದಿನ. ಆ ಕಿತ್ತೋಗಿರೋ ಕುಕ್ಕರ್ ಆಸೆಗೆ, ಕಿತ್ತೋಗಿರೋ ಸೀರೆ ಆಸೆಗೆ ಯಾಕ್ರೋ ಹೋಯ್ತೀರಾ? ನಾವು ರೈತರು ಕಣ, ಹಗಲೊತ್ತರ ದುಡಿತೀವಿ, 365 ದಿನ ಹೊಲ್ದಾಗ ಕೆಲಸ ಮಾಡ್ತೀವಿ. ನಿಮ್ 500 ರೂಪಾಯಿ ನಂಬ್ಕೊಂಡು ನಾವು ಜೀವನ ಮಾಡ್ತಾ ಇಲ್ಲ ಕಣ್ಲಾ. ಈ ಹೊಲ ಭೂಮಿ ತಾಯಿ ನಂಬ್ಕೊಂಡು ಜೀವನ ಮಾಡ್ತಾ ಇದೀವಿ. ಆ ಬಡ್ಡೆಕ್ಳಿಗೆ ರಾಜಕಾರಣಿಗಳಿಗೆ ಹೇಳು, ಕರೆಂಟ್ ಕೊಡಕ್ ಹೇಳು ಕರೆಕ್ಟಾಗಿ ರೈತರಿಗೆ. ನೋಡು, ಎಲ್ಲ ತೋರಿಸಿಲ್ಲ ಸ್ವಲ್ಪ ಅವ್ರಿಗೆ. ಈ ಒಣ ನೋಡು, ಹೊಲ ಉತ್ತಿ ಕುಂತ್ಕೊಂಡಿದ್ದೀನಿ, ಕರೆಂಟ್ ಕೊಡ್ತಾ ಇಲ್ಲ, ಏನ್ ಮಾಡೋಣ? ಹೋಗ್ಲಾ ಹೋಗ್ಲಾ, ನೀನ್ ಬೇಕಾದ್ರೆ ಹೋಗು, ನೀನ್ ಮಾಡೋ ಕೆಲಸ ಇಲ್ವಲ್ಲ, ಹೋಗು. ನಾನು ಇದಕ್ಕೆ ಜೋಳ ಜೋಳ ಹಾಕ್ತೀನಿ, ಮಡಿ ಮಾಡ್ಕೊಂತೀನಿ, ಹೋಗು. ಆ ಬಡ್ಡೆ ಮಕ್ಕಳಿಗೆ ಕರೆಂಟ್ ಕೊಡಕ್ ಹೇಳು, ನಾನೇ 500 ರೂಪಾಯಿ 1000 ರೂಪಾಯಿ ಕೊಡ್ತೀನಿ ಅವರಿಗೆ, ಬಡ್ಡಿ ಮಕ್ಕಳಿಗೆ.
ಆಯ್ತ್ ಬಿಡಪ್ಪ, ಮಾಡ್ಕೋ, ನಿನ್ನಣೆ ಬರ. ಪುಕ್ಸಟೆ ಕೊಡ್ತಾರೆ ಬಾರೋ, 1000 ರೂಪಾಯಿ ಕೊಡ್ತೀನಿ ಹೋಲಿ ಅಂದ್ರೆ ಅದಕ್ಕೂ ಬರಲ್ಲ ಅಂತೀಯ, ಎಣ್ಣೆ ಕೊಡೋದ್ರು ಬರಲ್ಲ ಅಂತೀಯ. ನಿನ್ನಣೆ ಬರ, ಹೋಗು. ಈ ಸಾಯ ಗಂಟ ಉತ್ಕೊಂಡು ಉತ್ಕೊಂಡು ನೀನೇ ಮಾಡ್ಕೊಂಡು ಸಾಯದೆ, 1 ರೂಪಾಯಿ ಏನು ಬರಲ್ಲ, ಲಾಭ ಇಲ್ಲ. ಹಂಗದ್ಕೆ ಅಲ್ವಾ ಎಲ್ಲಾರು 500 ರೂಪಾಯಿಗೆ ಎಲ್ಲ ಹೊಲ್ಟ್ ನಿಂತಿರೋದು, ಮಳೆಗೆ ರೆಡಿಯಾಗಿ ನಿಂತವ್ರು, ಬಸ್ ಬಂದದೆ ಬಾರೋ, ಟ್ರಾಕ್ಟರ್ ಬೇಡ ಬಾರೋ, ಕಾರ ಕರ್ಕೊಂಡು ಹೋಗ್ತೀನಿ ಬಾರೋ, ಬರಲ್ಲ ಅಂತೀಯ ನೀನು.
ಯಾ ಟ್ರ್ಯಾಕ್ಟರ್ ಬೇಡ, ಫ್ಯಾಕ್ಟರ್ ಬೇಡ, ನಾನಿಂದ ಕಾರ ಕರ್ಕೊಂಡು ಹೋಗ್ತೀನಿ ಕಣ, ಕರೆಂಟ್ ಕೊಡಕ್ ಕೇಳು. ನೋಡು, ಎಲ್ಲ ಹೊಲ ಇದೆ, ಕರೆಂಟ್ ಇಲ್ಲ, ನೀರಿಲ್ಲ, ದನ ಕರುಗಳಿಗೆ ನೀರಿಲ್ಲ, ಏನ್ ಮಾಡೋಣ? ನೀನ್ ಪುಟ್ಕೋಸ 500 ರೂಪಾಯಿ ತಗೊಂಡು ಏನ್ ಮಾಡೋಣ ನಾವು? ಬೇಕಾಗಿಲ್ಲ, ಇದು ನಂಬ್ಕೊಂಡ್ರೆ ತಾಯಿ ಕೈ ಬಿಡಲ್ಲ. ನೀವು ನಾಳೆ ಗೆಲ್ತಿರೋ ಸೋಲ್ತಿರೋ ಯಾವ ಬಡ್ಡೆ ಗೊತ್ತು? ನಿಮ್ ಸವಸನೆ ಬೇಡ ರಾಜಕೀಯ ನಾಯಕರದು ನಮಗೆ, ಯಾವ ಬಡ್ಡೆಗಳು ಸವಸನೆ ಬೇಡ.
ಏ ನಾಗ, ಏನಾರು ಹೇಳ, ನಾನು ಹೋಗ್ಬೇಕು, ಟೈಮ್ ಆಗ್ತದೆ. ಇನ್ನೂ ಅಲ್ಲಿ ಯಾರನ್ನ ಕರಿಬೇಕು, ಆ ಕರಿನ್ ಕರಿಬೇಕು, ಇವನ್ನ ಮ್ಯಾಗ್ನೆಟ್ ಅನ್ ಕರಿಬೇಕು, ನಾಗನ್ ಕರಿಬೇಕಾಯ್ತು, ಶಂಕರನ ನೋಡ್ಬೇಕಾಗಿತ್ತು. ಬೇಗ ಏನಾರು ಹೇಳ, ಟೈಮ್ ಆಗ್ತದೆ, ನಂಗೆ ಹೋಗ್ಬೇಕು.
ಏ ನೋಡ್ಲ ಮಗ, ಹೋದವರ ಯಾವ್ದೋ ಬಡ್ಡೆಕ್ಳು ಪಕ್ಷದವ್ರು ಬಂದ್ರು, ಬಾ 500 ಕೊಡ್ತೀನಿ 1000 ಕೊಡ್ತೀನಿ ಅಂದ್ರು. ನೋಡಲಿ, ಹೋದ ವಾರ ಹೋಗ್ಲಿಲ್ಲದಕ್ಕೆ ಹತ್ರ ಜೋಳ ಹಾಕಿದೀನಿ, ದನಗಳಿಗೆ ಜೋಳ ಹಾಕ್ತೈತೆ. ರಾತ್ರಿ 3-3 ಗಂಟೆ ಕರೆಂಟ್ ಕೊಟ್ಟರು ಇಷ್ಟೆಲ್ಲ ಮಾಡಿಸಿದೀನಿ. ಸ್ವಲ್ಪ ಹೆಂಗೋ ಬೆಳ್ಕೊಂಡತ್ತೆ, ಜೋಳನೂ ಬರುತ್ತೆ, ದನಗಳಿಗೂ ಬರುತ್ತೆ, ನಮಗೆ ತಿನ್ನೋಕ್ಕೂ ಜೋಳ ಬರ್ತಾವು. ಈಗ ಬರಲ್ಲ. ಇವಾಗ ಯಾಕೆ ಬರಲ್ಲ ಗೊತ್ತಾ? ಇದನ್ನ ರೆಡಿ ಮಾಡ್ತೀನಿ. ಪಾಪ ಹಸುಗಳಿಗೆ ಹುಲ್ಲು ಬೇಕು, ಮೇವು ಬೇಕು, ನೀರು ಬೇಕು. ಅದಕ್ಕೆ ಬರಲ್ಲ, ನೀನ್ ಹೋಗು, ಊರ್ ಜನ ಎಲ್ಲ ಕರ್ಕೊಂಡು ನೀನ್ ಹೋಗ್ಬಿಟ್ ಬಾ. ನೀನ್ ಆಗಲ್ಲದಲ್ದಲೆ ಆ ನನ್ನ ಮಕ್ಳು ಹಾಳು ಮಾಡ್ಕೊ ಹೋಗು, ನಾನ್ ಬರಲ್ಲ ಹೋಗು. ಜೋಳ ಹಾಕ್ಬೇಕಿದ್.
ಬರ ನೀನ್ ತೋಟದಾಗೆ ಒದ್ದಾಡ್ತಿದ್ರೆ ನಾನೇನ್ ಮಾಡಕ್ಕಾಗಲ್ಲ ಹೋಗಪ್ಪ. ನಾನು ಅಲ್ಲೇ ಬರೋರ್ ಮಸ್ತಾಗವ್ರೆ. ನಾನು ಏನೋ ಓದಿ ನಿನ್ಗೊಂದೆರಡು ಕಾಸು ಆಗ್ತದೆ ಖರ್ಚಿಗೆ, ಹೆಂಗನ ಒಂದು ಸಾಯಂಕಾಲ ಹಾಲು ಪಾಲ್ಗೋ ಇನ್ನೊಂದ್ಕೋ ಆಗ್ತದೆ ಅಂತ ಕರೆಯಕ್ ಬಂದ್ರೆ ನೀನ್ ನನಗೇನೆ ಎದುರು ಮಾಡ್ತಿ. ನಾನು ನಿನ್ ಯಾವತ್ತು ಕರೆಯಕ್ಕೂ ಬರಲ್ಲ, ಏನ್ ಮಾಡಕ್ಕಾಗಲ್ಲ. ನೀನ್ ಮಣ್ಣ ಉತ್ಕೊಂಡು ಬಿತ್ಕೊಂಡು ಇಲ್ಲೇ ಇರೋ, ಹೋಗ್ ಬೇಡ ಹೋಗ್, ಬತ್ತೀನಿ ಹೋಗ್ಲಾ ನಾನು.